ಚೆನ್ನಾಗಿ ಹೆಸರಲ್ಲೇ ಹೋಟ್ಲೆ ಕಿಚನ್ ಅಂತ ಮನೆಯಲ್ಲಿ ನಡೆಯುವಂಥ ಈ ಗಂಡ ಹೆಂಡ್ತಿರೋ ಕಿತ್ತಾಡ್ಕೊಂಡು ಹೆಂಡ್ತಿ ಅಡುಗೆ ಮಾಡ್ತಿದ್ರೆ ಮನೇಲಿ ಅದಾಕು ಹಾಕು ಸರಿ ಇಲ್ಲ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅನ್ನೋದನ್ನೇ ಒಂದು ಕಾನ್ಸೆಪ್ಟ್ ಥರ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೋಟ್ಲೆ ಕಿಚನ್ನು ಅದರಲ್ಲೂ ನಾವು ಇಂಥ ದೊಡ್ಡ ಶೆಫ್ ಜೊತೆ ಹಾಗೂ ಶ್ರುತಿ ಮೇಡಮ್ ಅವ್ರ ಜೊತೆ ಅನುಪಮ್ ಅವರು ಇಂಥ ದೊಡ್ಡ ಆ್ಯಂಕರ್ ಜೊತೆ ಇಂಥ ಘಟಾನ್ ಘಟಿ ಅಷ್ಟು ಕ್ವಾಟ್ಲೆ ಮಾಡ್ತಾರೆ ಅಷ್ಟು ಕಾಮಿಡಿ ಇದೆ ನೀವು ಬರೀ ಅಡುಗೆ ಪ್ರೋಗ್ರಾಮ್ಗಳು ನೋಡಿರ್ತೀರಾ ಆದರೆ ಇದು ಬರೀ ಅಡುಗೆ ಪ್ರೋಗ್ರಾಮ್ ಅಲ್ಲ ಇವ್ರು ಹೇಳ್ದಂಗೆ ಡ್ಯಾನ್ಸ್ ಇದೆ ಕಾಮಿಡಿ ಇದೆ ಅಡುಗೆ ಕಲ್ತ್ಕೋಬೋದು ಅಡುಗೆ ಹೆಂಗ್ ಮಾಡಬಾರ್ದು ಅಂತ ಕಲ್ತ್ಕೋಬೋದು ಅಡುಗೆ ಹೆಂಗೆ ಮಾಡಬೇಕು ಅಂತಲೂ ಕಲ್ತ್ಕೋಬೋದು ಈ ಥರ ಮಾಡಲೇಬಾರ್ದು ಅಂತಲೂ ಕಲ್ತ್ಕೋಬೋದು ಈ ಥರ ಬೇಕಾದಷ್ಟು ಎಲ್ಲ ಥರ ಕಾಮಿಡಿ ಈ ಏನೇನು ಕಾಮಿಡಿ ಶೋಗಳಿದೆಯೋ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ತಿರುವುದಂ ಅಷ್ಟು ಮಜಾ ಮಾಡ್ತಾ ಇದ್ದೀವಿ ಮೊದಲನೇ ಎಪಿಸೋಡೆ ನಾಳೆ ನಾಳೆ ಟೆಲಿಕಾಸ್ಟ್ ಆಗ್ತಾ ಇದೆ ನಾಳೆ ಟೆಲಿ ಟೆಲಿಕಾಸ್ಟ್ ಆಗೋದ್ರೆ ನಾವು ಎಷ್ಟು ಮಜಾ ಮಾಡಿದ್ದೀವಿ ಅಂದರೆ ಹೊಟ್ಟೆ ಅಷ್ಟು ನಕ್ಕಿದ್ದೀವಿ ಎಪಿಸೋಡ್ ಮುಗಿಸ್ಕೊಂಡು ಫಸ್ಟು ಎಪಿಸೋಡು ಟ್ವೆಂಟಿ ಫೋರ್ ಅವರ್ಸ್ ಶೂಟ್ ಮಾಡಿದ್ವಿ ಟ್ವೆಂಟಿ ಫೋರ್ ಅವರ್ಸ್ ಶೂಟ್ ಮಾಡಿದಲ್ಲಿ ಅವರು ಸ್ಟಾರ್ಟಿಂಗ್ ಅಲ್ಲಿ ಹತ್ತು ಗಂಟೆಲಿ ಮಾಡಿದಡ್ಗೆ ಅಳಿಸೋಗ್ಬಿಟ್ಟಿತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಅದನ್ನೇ ಪಾಪ ಜಡ್ಜಸ್ ತಿಂದು ಅದನ್ನು ಅರಗಿಸ್ಕೊಂಡಿದ್ದಾರೆ ನೀವು ತಿಂದ್ರು ನಾನು ತಿನ್ಲಿಲ್ಲ ಹುಷಾರದೆ ಯಾಕಂದ್ರೆ ಬೆಳಗಿನ ಜಾವ ಹತ್ತು ಗಂಟೆ ಇವ್ರು ಜಡ್ಜ್ಮೆಂಟ್ ಕೊಡೋ ಟೈಮು ಅದೇನಾಯ್ತು ಅದು ಅಳ್ಸೋಗಿತ್ತು ನಾನು ಹೇಳ್ತಾ ಇದ್ದೀನಿ ಅಳಸೋಗಿದೆ ಅಳಸೋಗಿದೆ ಅಂತ ವಿಧಿ ಇಲ್ಲ ತಿಂದ್ರು ತಿನ್ನೋದ್ರಲ್ಲೇ ಮಜಾ ಮಾಡಿಕೊಂಡು ಚೆನ್ನಾಗಿತ್ತು ಚೆನ್ನಾಗಿಲ್ವೋ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು ಅಷ್ಟು ಕ್ವಾಟ್ಲೆ ಇದೆ ಇಲ್ಲಿ ಒಬ್ಬೊಬ್ರು ಪ್ರಣಯ ಅಂತ ಕರಿದಾರೆ ಅವ್ರ ಪಾಪ ಅಡುಗೆ ಮಾಡೋರ್ಗೆ ಅಡುಗೆ ಮಾಡಕ್ ಬಿಡ್ತಾ ಇಲ್ಲ ಆತರ ಪ್ರೋಗ್ರಾಮು ತುಂಬಾ ಚೆನ್ನಾಗಿದೆ ಸಖತ್ ಎಂಜಾಯ್ ಮಾಡ್ತೀರಾ ಮೊದಲನೇ ಎಪಿಸೋಡ್ ನೀವು ನೋಡಿದ್ರೆ ನೀವಿನ್ನ ನೆಕ್ಸ್ಟ್ ಎಪಿಸೋಡ್ ನೆಕ್ಸ್ಟ್ ವಾರ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅದು ಕುದ್ದಾಗ ಹೇಳಿ ಅಂತಾರೆ ನಾನು ಅಲ್ಲಿ ನಿಂತ್ಕೊಂಡು ಕುದ್ದಾಗ ಕುದೀತಾ ಇದೆ ಅಂದ್ರೆ ಬಂದು ಆಫ್ ಮಾಡ್ತಾರೆ ಅಷ್ಟ ಅಡುಗೆ ಗೊತ್ತಷ್ಟೇ ನನಗೆ ಬಟ್ ಇವರು ಕ್ವಾಟ್ಲಾಗಲ್ಲಿ ನೋಡೋಕೆ ಬಹಳ ಮಜಾ ಇದೆ ಸರ್ ನೀವು ನೋಡಿ ಸರ್ ಇವಾಗ ಇಲ್ಲಿ ಮೇಲೆ ಮನೇಲಿ ಕೆಲಸ ಕೊಡ್ತಾರ ಮನೇಲಿ ಕೆಲ್ಸ ಕೊಡ್ತಾರ ಇಲ್ಲ ಬೇಡ ಸರ್ ಬೇಡ ಬೇಡ ಸರ್ ನಮ್ಗೆ ಅಡುಗೆ ಸವಾಸನೆ ಬೇಡ ಅಷ್ಟು ಕಷ್ಟ ಇದೆ ಅಡುಗೆ ಮಾಡೋದು ನನಗಂತೂ ಒಂದ್ ಚೂರು ಅಡುಗೆ ಬರಲ್ಲ ಅಡುಗೆ ಕಲ್ತ್ಕೊಳ್ಳೋದು ಬೇಡ ಅನ್ಸ್ಬಿಟ್ಟು ನಮಗೆ ನನ್ಗೆ ನೋಡ್ತಾ ಇದ್ರೆ